Hello friends, welcome back to new video. So ನೀವು ಈ ಥರ ವೀಡಿಯೋ ಎಡಿಟಿಂಗ್ ಮಾಡಬೇಕಾ? ಸೊ ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಬೋದು. ಸೊ ಏನೂ ಎಲ್ಲ ನಿಮಗೆ ಒಂದು ವಿ ಪಿ ಎನ್ ಆ್ಯಪ್ ಬೇಕು ಆ್ಯಂಡ್ ನೆಕ್ಸ್ಟ್ cap cut app ಬೇಕು. cap cut app ನಿಮ್ಗೆ ಗೊತ್ತಿರ್ಬೋದು, ಎಡಿಟಿಂಗ್ ಆ್ಯಪ್. ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ಕೊಂಡು ಡೌನ್ ಮಾಡ್ಕೊಳ್ಳಿ. ಸೊ ಫಸ್ಟ್ಗೆ ವಿ ಪಿ ಎನ್ ಕನೆಕ್ಟ್ ಮಾಡ್ಕೋಬೇಕು. ನಾ ಹೆಲೋ ವಿ ಪಿ ಎನ್ ಅಂತ ಇದೆ, ಆ ವಿ ಪಿ ಎನ್ ಯೂಸ್ ಮಾಡ್ತೀನಿ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನೆಕ್ಸ್ಟು ಏನೂ ಇಲ್ಲ, ಫಸ್ಟು ಗೂಗಲ್ ಅಥವಾ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಇಲ್ಲಿ ಏನು ಸರ್ಚ್ ಮಾಡಿದ್ದೀನಿ ನೀವು ಅದನ್ನು ಸರ್ಚ್ ಮಾಡಿ. ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕಿದ್ದೀನಿ, ನೀವು ಸರ್ಚ್ ಮಾಡ್ಬೋದು. ಆ್ಯಂಡ್ ಡಿಸ್ಕ್ರಿಪ್ಷನ್ನ ಲಿಂಕ್ ಕೊಟ್ಟರು ಕೊಟ್ಟಿರ್ತೀನಿ. ಈ ಥರ ಸರ್ಚ್ ಮಾಡಬೇಕು. ನೆಕ್ಸ್ಟ್ ಸ್ಕ್ರೋಲ್ ಡೌನ್ ಮಾಡ್ಕೋತ ಬರಬೇಕು. ನಿಮಗೆ ಇಲ್ಲಿ ಒಂದು ಲಿಂಕ್ ಕಾಣಿಸುತ್ತೆ ಕ್ಯಾಪ್ ಕಟ್ದು. ಸೊ ಎರೋ ಮಾರ್ಕ್ ಹಾಕಿರ್ತೀನಿ ನೋಡಿ, ಈ ಲಿಂಕ್ನ ಓಪನ್ ಮಾಡ್ಕೋಬೇಕು. ವಿ ಪಿ ಎನ್ ಕನೆಕ್ಟ್ ಮಾಡ್ಕೊಂಡೇ ಮಾಡ್ಕೋಬೇಕು, ಇಲ್ಲಾಂದರೆ ಓಪನ್ ಆಗಲ್ಲ ಅದು. ಸೊ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಿರುತ್ತೆ, ಅದಕ್ಕೋಸ್ಕರ. ಸೊ ನೀವು ಸ್ವಲ್ಪ ಜಾಸ್ತಿ ನೆಟ್ವರ್ಕ್ ಇರೋ ಹತ್ರ ಹೋಗಿ ಆರಾಮಾಗಿ ಕೂತ್ಕೊಂಡು ಮಾಡ್ಕೋಬೋದು ಎಡಿಟಿಂಗು. ನಿಮ್ಗೆ ಓಪನ್ ಮಾಡಿದ ತಕ್ಷಣ ಈ ಥರ ಇಂಟರ್ಫೇಸ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ use a template in CapCut ಅಂತ ಇರುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಅದು ಒಂದೇ ಸರ್ತಕ್ಕೆ ಓಪನ್ ಆಗಲ್ಲ, ನೀವು ಎರಡು ಸರ್ತಿ ಕ್ಲಿಕ್ ಮಾಡ್ಕೋಬೇಕು. ಇದೇ ವಿ ಪಿ ಎನ್ನ ಇದೇ ವಿಡಿಯೋನ ನೀವು ಯೂಸ್ cap cut ಅಂತ ಮಾಡಬೇಕು. ನೆಕ್ಸ್ಟ್ ನಿಮಗೂ cap cut ಆ್ಯಪ್ಗೆ ರಿಡೈ ರಿಡೈರೆಕ್ಟ್ ಆಗುತ್ತೆ ಅದು ಆಟೋಮೆಟಿಕ್. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಯೂಸ್ ಅ ಟೆಂಪ್ಲೇಟ್ ಅಂತ ಇರುತ್ತೆ, ನೀವು ಅದನ್ನು ಕ್ಲಿಕ್ ಮಾಡ್ಕೋಬೇಕು. ನಂದು ನೆಟ್ವರ್ಕ್ ಸ್ವಲ್ಪ ಸ್ಲೋ ಆಗಿದೆ, ನೀವು ನೆಟ್ವರ್ಕ್ ಜಾಸ್ತಿ ಇರೋದ್ರಲ್ಲಿ ಹೋಗಿ ಆರಾಮಾಗಿ ಮಾಡ್ಕೋಬೋದು. ನೆಕ್ಸ್ಟ್ ನೀವು ಇಲ್ಲಿ ವೀಡಿಯೋ ಬೇಕಾದರೆ ವೀಡಿಯೋ ಸೆಲೆಕ್ಟ್ ಮಾಡ್ಕೋಬೇಕು, ಫೋಟೋ ಬೇಕಾದರೆ ಫೋಟೋ ಸೆಲೆಕ್ಟ್ ಮಾಡ್ಕೋಬೇಕು. ನಾವು ವಿರಾಟ್ ಕೊಹ್ಲಿ ಫೋಟೋ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಪ್ರಿವ್ಯೂ ಅಂತ ಇರ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸ್ವಲ್ಪ ವೇಟಿಂಗ್ ಆಗುತ್ತೆ, ನಿಮ್ಮ ನೆಕ್ಸ್ಟ್ ನಿಮ್ಮ ವೀಡಿಯೋ ರೆಡಿ ಆಗುತ್ತೆ. ಇಲ್ಲಿ ಏನೂ ಮಾಡೋಂಗಿಲ್ಲ, ಡೈರೆಕ್ಟ್ ನೀವು ಡೌನ್ಲೋಡ್ ಬಟನ್ ಇರುತ್ತೆ ಮೇಲ್ಗಡೆ ನೋಡ್ಬೋದು, ಅಲ್ಲಿ ಕ್ಲಿಕ್ ಮಾಡಿ ವೀಡಿಯೋನ ಡೌನ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಸೌಂಡ್ ಕುಣಿಸ್ಬೇಕಾಗುತ್ತೆ, ಆ ಸೌಂಡಿಗೆ ಬೇರೆ ಇರುತ್ತೆ, ಅದಕ್ಕೋಸ್ಕರ ಡೌನ್ ಮಾಡಿದ ಮೇಲೆ ತಕ್ಷಣ next CapCut app open ಮಾಡ್ಕೋಬೇಕು. ಮತ್ತು cap cut open ಮಾಡ್ಕೊಂಡು ನೀವು ಆಗಲೇ ಡೌನ್ ಮಾಡಿದ್ರಲ್ಲ ಆ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಯಾಪ್ಕಟ್ಟಿಂದ ಡೌನ್ ಮಾಡಿದ್ದಲ್ಲ ಆಗಲೇ ಅದೇ ವೀಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿದೆ ಆ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಸೌಂಡ್ ಏನಿದೆಯಲ್ಲ ಇದನ್ನು ಪೂರ್ತಿ ಮ್ಯೂಟ್ ಮಾಡಬೇಕು. ನೆಕ್ಸ್ಟ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಆಡಿಯೋ ಲಿಂಕ್ ಅಂತ, ಅದನ್ನು ಡೌನ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಥರ ಸೌಂಡನ್ನ ಪೂರ್ತಿ ಮ್ಯೂಟ್ ಮಾಡಬೇಕಂದ್ರೆ ಇಲ್ಲಿ ಜೀರೋ ಅಂತ ಮಾಡಿಬಿಡಬೇಕು. ನೆಕ್ಸ್ಟ್ ಇಲ್ಲಿ ಆಡಿಯೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ ಸೌಂಡ್ ಅಂತ, ಕೆಳಗಡೆ ನೀವು ನೋಡ್ಬೋದು ಸೌಂಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೆಕ್ಸ್ಟ್ ನಿಮ್ಗೊಂದು ಇಲ್ಲೊಂದು ಮಾರ್ಕ್ ಮಾಡಿರ್ತೀನಿ ನೋಡಿ, ಎರೋ ಮಾರ್ಕ್, ಅಲ್ಲಿ ಕ್ಲಿಕ್ ಮಾಡಿ ಎಕ್ಸ್ಟೆಂಡ್ ಫಾರ್ ವೀಡಿಯೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಾವು ವೀಡಿಯೋ ಲಿಂಕ್ ನಿಮ್ಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆಡಿಯೋ ಲಿಂಕ್ ಅಂತ, ಅದು ವೀಡಿಯೋ ಇರುತ್ತೆ, ಅದನ್ನೇ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆ ವಿಡಿಯೋ ಯಾವುದಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಇಲ್ಲಿ. ಅದನ್ನು ನಿಮ್ಗೆ ಡೌನ್ಲೋಡ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದೇ ಈ ಸೆಲೆಕ್ಟ್ ಮಾಡ್ಕೊಂಡಿದ್ದಾನಲ್ಲ ಅದೇ ವಿಡಿಯೋ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಪ್ಲಸ್ ಐಕನ್ ಬರ್ತಿದೆ ನಿಮಗೆ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಈ ಆಡಿಯೋ ಅದಕ್ಕೆ ಕನ್ವರ್ಟ್ ಆಗುತ್ತೆ. ಆರಾಮಾಗಿ ಈ ಥರ ನೀವು ವೀಡಿಯೋನ ಎಡಿಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಅದು ಎಕ್ಸ್ಟ್ರಾ ಪಾರ್ಟ್ ಇರುತ್ತಲ್ಲ ಕ್ಯಾಪ್ ಕಟ್, ಅದನ್ನ ನೀವು ಡಿಲೀಟ್ ಮಾಡ್ಕೋಬೇಕು. ಇಲ್ಲಿಂದ ನೀವು ಆರಾಮಾಗಿ ಡೌನ್ ಮಾಡ್ಕೋಬೇಕು. ನಿಮಗೆ ಈ ಥರ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಹೊಸಬಿದ್ರೆ ಸಬ್ಸ್ಕ್ರೈಬ್ ಮಾಡಿ.